ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ. ಇಲ್ಲಿರುವ ಜನರೆಲ್ಲ ಪಾವನ, ಕಾರಣ ಸಿದ್ಧಲಿಂಗರ ದರುಶನ, ಕಾರಣ ದುಂಡೇಶ್ವರ ದರುಶನ.
ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ. ಇಲ್ಲಿರುವ ಜನರೆಲ್ಲ ಪಾವನ, ಕಾರಣ ಸಿದ್ಧಲಿಂಗರ ದರ್ಶನ, ಕಾರಣ ದುಂಡೇಶ್ವರ ದರ್ಶನ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ. ಕೈಲಾಸದಿ ಧರೆಗಿಳಿದು ತವಗ ಪೂಲ ಜನಿಸಿದೆ ತಂದೆ ಗುರುವೇ. ಜನರ ದೃಷ್ಟಿಯಲ್ಲಿ ನರ ರೂಪ ಧರಿಸಿದೆ ಅಪ್ಪ ತಂದೆ ಗುರುವೇ. ನರನಲ್ಲ ತಂದೆ ಹರನ ರೂಪ ನೀನಪ್ಪ, ನರನಲ್ಲ ತಂದೆ ಹರನ ರೂಪ ನೀನಪ್ಪ, ನಿನ್ನ ರೂಪ ನೋಡಲೆರಡು ಕಣ್ಣು ಸಾಲದಪ್ಪ. ಸಿದ್ಧಲಿಂಗ ನೀನಪ್ಪ, ಸಿದ್ಧಲಿಂಗ ನೀನಪ್ಪ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿದನ್ಯ.
ಇಲ್ಲಿರುವ ಜನರೆಲ್ಲ ಪಾವನ. ಕಾರಣ ಸಿದ್ಧಲಿಂಗರ ದರ್ಶನ, ಕಾರಣ ದುಂಡೇಶ್ವರ ದರ್ಶನ.
ನಂದೇಶ್ವರ ಈ ನೆಲದ ಪುಣ್ಯ,
ಸಿದ್ಧಲಿಂಗರ ಪಾದ ಸೋಕಿ ಧನ್ಯ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿ ಧನ್ಯ. ಭವರೋಗದ ವೈದ್ಯನಾಗಿ ಭವಕ್ಕೆ ಬಂದಿದೆಯಪ್ಪ ತಂದೆ ಗುರುವೇ. ಬಂದ ಭಕ್ತರ ಕಷ್ಟ ನೀ ದೂರ ಮಾಡಿದೆ ತಂದೆ ಗುರುವೇ. ಕಾಮಧೇನು ಕಲ್ಪವೃಕ್ಷವಾಗಿ ನೀ ಮೆರೆದೆಯಪ್ಪ, ಕಾಮಧೇನು ಕಲ್ಪವೃಕ್ಷವಾಗಿ ನೀ ಮೆರೆದೆಯಪ್ಪ, ವಾಕ್ಯ ಸಿದ್ಧ ಶಿವನೆಂದು ಹೆಸರು ಪಡೆದೆಯಪ್ಪ. ಸಿದ್ಧಲಿಂಗ ನೀನಪ್ಪ, ಸಿದ್ಧಲಿಂಗ ನೀನಪ್ಪ.
ನಂದೇಶ್ವರ ಈ ನೆಲದ ಪುಣ್ಯ,
ಸಿದ್ಧಲಿಂಗರ ಪಾದ ಸೋಕಿ ಧನ್ಯ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿ ಧನ್ಯ. ಇಲ್ಲಿರುವ ಜನರೆಲ್ಲ ಪಾವನ. ಕಾರಣ ಸಿದ್ಧಲಿಂಗರ ದರ್ಶನ, ಕಾರಣ ದುಂಡೇಶ್ವರ ದರ್ಶನ.
ನಂದೇಶ್ವರ ಈ ನೆಲದ ಪುಣ್ಯ,
ಸಿದ್ಧಲಿಂಗರ ಪಾದ ಸೋಕಿ ಧನ್ಯ. ನಂದೇಶ್ವರ ಈ ನೆಲದ ಪುಣ್ಯ, ಸಿದ್ಧಲಿಂಗರ ಪಾದ ಸೋಕಿ ಧನ್ಯ. ಕಷ್ಟದಿಂದ ಬಂದವರ ಕಣ್ಣೀರು ಒರೆಸಿದೆ ತಂದೆ ಗುರುವೇ. ಇಷ್ಟಾರ್ಥವ ಪೂರೈಸುವ ಪರುಷಮಣಿ ನೀನಪ್ಪ ತಂದೆ ಗುರುವೇ. ಸೃಷ್ಟಿಕರ್ತನ ಪ್ರತಿ ರೂಪವೇ ನೀನಪ್ಪ, ಸೃಷ್ಟಿಕರ್ತನ ಪ್ರತಿ ರೂಪವೇ ನೀನಪ್ಪ. ಸದ್ಗುರು ಸಿದ್ಧಲಿಂಗೇಶ ನಿನ್ನ ಮಹಿಮೆ ತಿಳಿಯದಪ್ಪ, ಸಿದ್ಧಲಿಂಗ ನೀನಪ್ಪ, ಸಿದ್ಧಲಿಂಗ ನೀನಪ್ಪ.
ನಂದೇಶ್ವರ ಈ ನೆಲದ ಪುಣ್ಯ,
ಸಿದ್ಧಲಿಂಗರ ಪಾದ
ಸೋಕಿದನ್ಯ.
ನಂದೇಶ್ವರ ಈ ನೆಲದ
ಪುಣ್ಯ,
ಸಿದ್ಧಲಿಂಗರ ಪಾದ
ಸೋಕಿದನ್ಯ.
ಇಲ್ಲಿರುವ ಜನರೆಲ್ಲ ಪಾವನ, ಕಾರಣ ಸಿದ್ಧಲಿಂಗರ ದರ್ಶನ, ಕಾರಣ ದುಂಡೇಶ್ವರ ದರ್ಶನ,
ದುಂಡೇಶ್ವರ ದರ್ಶನ,
ದುಂಡೇಶ್ವರ ದರ್ಶನ, ಸಿದ್ಧಲಿಂಗರ ದರ್ಶನ, ದುಂಡೇಶ್ವರ ದರ್ಶನ.
ಏನೋ ಪ್ರಯತ್ನ ಮಾಡಿ ಅಪ್ಪವ್ರ ಬಗ್ಗೆ ಒಂದು ಬರೆದಿದ್ದೆ. ಅದರಲ್ಲಿ ಏನಾದ್ರು ತಪ್ಪು ತಡೆಗಳಾದ್ರೆ ಆ ಗುರುವಿನ ಪಾದಕ್ಕನ ಹಾಕ್ತೀನಿ, ಕ್ಷಮಾ ಮಾಡ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅಪ್ಪವ್ರ ಶಕ್ತಿ ಎಷ್ಟಾದಂತಂದ್ರ ನನಗೆ ಬಂದ ಮೇಲೆ ನನಗ ಅನುಭವ ಆಗಿದ್ದು ಹೇಳಕತ್ತೀನಿ ನನಗ. ಏನಂತಂದ್ರ, ಯಾವಾಗ ಅಪ್ಪವ್ರ ಮಟ್ಟಕ್ಕೆ ನಾ ಪ್ರವಚನಕ್ಕೆ ಬಂದೆ, ಬಂದ ಮೇಲೆ ನನಗೀಗ ನಿಜವಾಗ್ಲೂ ಹೇಳ್ಬೇಕಂದ್ರವ, ಈಗ ಮುಂದೆ ಡಿಸೆಂಬರ್ದಿಂದ ಹಿಡಿದು ಮುಂದ ಏಪ್ರಿಲ್ ತಿಂಗಳವರೆಗೂ ನನ್ನ ಕಾರ್ಯಕ್ರಮಗಳು ಬುಕ್ ಆಗವ, ನೆನಪಿರ್ಲವ ಈ ಜಗತ್ತಿನೊಳಗೆ. ಏಪ್ರಿಲ್ ತಿಂಗಳವರೆಗೆ ನನಗ ಒಟ್ಟ ಬಿಡುವಿಲ್ಲವ. ಇವತ್ತು ನಿನ್ನೆ ನನಗೆ ಫೋನ್ ಮೇಲೆ ಫೋನ್ ಬಂದಾವ, ಇಲ್ಲಿವರೆಗೆ ನಾನು ಇಲ್ಲಿ ಇದ್ಕೊಂಡಿನಿ, ಒಂದೊಂದು ಕಾರ್ಯಕ್ರಮಗಳು ಹಂಗೆ ಬುಕ್ ಹಾಕ್ಯಂತಾನೆ ಬಂದಾವ. ಈಗ ಆಲ್ರೆಡಿ ಇದು ಮುಗಿಸ್ಕೊಂಡು ಮತ್ತೆ ಮುಂದೆ ನಾನು ಪ್ರಯಾಣ ಹಂಗೆ ಕಾರ್ಯಕ್ರಮಗಳು ಅದೇವ. ಎಲ್ಲಿವರೆಗೆ ಅಂದ್ರೆ ಏಪ್ರಿಲ್ ತಿಂಗಳವರೆಗೆ ನಾನು ಕಾರ್ಯಕ್ರಮದೊಳಗೆ ಇರ್ತೀನಿ. ಇದು ಅಪ್ಪೋರ ಆಶೀರ್ವಾದ. ಯಾಕಿದ್ರೆ ಹೇಳಕತ್ತೀನಂದ್ರೆ ಗುರುವಿನ ಶಕ್ತಿ ಹಂಗದ. ಇಲ್ಲಿಗೆ ಬಂದ ಮೇಲೆ ನನಗದು ಅನುಭವ ಶಕ್ತಿ ಗೊತ್ತಾಗಿದ್ದು ಅಪ್ಪವ್ರದು.